ತೇಜೋವಧೆಗೆ ಒಂದು ಮಿತಿ ಇದೆ, ತೇಜೋವಧೆಗೆ ಒಂದು ಮಿತಿ ಇದೆ. ಶಿಕ್ಷಣ ಸಚಿವರಾಗಿ ಸತ್ಯ ಹೇಳಬೇಕು. ಮಕ್ಕಳು ನಿಮ್ಮನ್ನ ಫಾಲೋ ಮಾಡ್ತಿದ್ದಾರೆ, ಮಕ್ಕಳು ನಿಮ್ಮನ್ನು ಫಾಲೋ ಮಾಡ್ತಿದ್ದಾರೆ. ಅರ್ಥ ಮಾಡ್ಕೊಂಡು ಕಾರ್ಯವನ್ನು ಮಾಡಿ. ಯಡಿಯೂರಪ್ಪನವರ ಜೈಲು ಸೇರಿದಂತ ಹೋರಾಟಗಳು, ಆ ಹೋರಾಟದ ಪರಿಣಾಮಗಳು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವರ ಕಣ್ಣೀರನ್ನು ಒರೆಸೋ ಕೆಲಸವನ್ನು ಯಡಿಯೂರಪ್ಪನವರು ಮಾಡಿದ್ದಾರೆ. ನಿಮ್ಮ ಪಕ್ಷದ ನಾಯಕರು ಕಾಗೋಡು ತಿಮ್ಮಪ್ಪನವರು ಸಾರ್ವಜನಿಕವಾಗಿ ಸನ್ಮಾನ ಮಾಡಿರುವಂತದ್ದನ್ನ ತಾವು ಮರಿಬೇಡಿ, ತಾವು ಮರಿಬೇಡಿ. ಅಭಿವೃದ್ಧಿಯ ಹರಿಕಾರ ಯಡಿಯೂರಪ್ಪನವರು. ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಹೋರಾಟದ ಒಂದು ಅತ್ಯಂತ ಮೈಲಿಗಲ್ಲನ್ನ ಸ್ಥಾಪನೆ.